ಗೀತಾ, ಏ ಗೀತಾ, ಯವ್ವ ಇದು ಯಾಕೋ ನಮ್ಮ ಅತ್ತಿದ ಕೇಳ್ಸಾಕತೈತಲ್ಲ ಧ್ವನಿ. ಹಾ ಅತ್ತಿ, ಆ ಅತ್ತಿರಿ ಬಂದ್ರಿ, ಬರ್ರಿ ಯಪ್ಪ, ಬರ್ರಿ ಬರ್ರಿ. ಆರು ತಿಂಗಳು ಆತ್ರಿ ಅತ್ತೆ ಇಷ್ಟು ಲಘು? ಹ್ಞೂ, ಆರು ತಿಂಗಳು ಆತು. ನಿನ್ನ ಮನೆ ಕಳ್ಸ್ಯಾನ ನೋಡು. ಅಯ್ಯ ಹೌದನ್ರಿ, ಆಯ್ತು ಬರ್ರಿ, ಕುತ್ಕೋ ಬರ್ರಿ. ಎಲ್ಲಿ ನನ್ನ ಮಗ? ಅವ ಸಾವ್ಕಾರ ಅಂತ ಕೆಲ್ಸಕ್ಕೆ ಹೋಗಿಲ್ಲನ್ರಿ ಅತ್ತೆ? ಹೌದನಾ? ಹಾ ಆಯ್ತಾ. ಆ ಬ್ಯಾಗ್ನಾಗ ಒಂದಿಷ್ಟು ಅರಿವಿ ಅದಾವು, ಒಗದ್ ಹಾಕ ಅವನ. ಅತ್ತಿ ಇವತ್ತ ಒಗದ್ ಹಾಕಲ್ರಿ, ನಾಳೆಗೆ ಒಗದ್ ಹಾಕ್ತಿದ್ನಲ್ರಿ. ಏ ನಾಳೆಗೇನು ಒಗದ್ ಹಾಕ್ತಿ, ಇವತ್ತ ಒಗದ್ ಹಾಕ, ನಂಗ ಅರಿವಿಲ್ಲ ಹಾಕೊಳಕ. ಅಲ್ರಿ ಅಲ್ಲಿ ಒಕ್ಕೋಬೇಕಿಲ್ರಿ, ನೀನ್ ಇನ್ನೊಬ್ಬ ಸೊಸಿ ಕಡೆ ಒಗಸ್ಬೇಕಿಲ್ಲ. ಆಕೆನ ಕೆಲ್ಸಕ್ಕೆ ಹೋಗ್ಕಳಲ್ವಾ, ಆಕಿಗೆ ಎಲ್ಲಿ ಹೋಗ್ಯಾಕ ಟೈಮ್ ಇರ್ಬೇಕು, ನನಗರ ಕೈ ಹಿಡ್ಕೊಂಡ್ ಬಿಟ್ಟೈತಿ ಅದಕ್ಕೆ. ಆಯ್ತು ಸರಿ ರೀ. ಯಾ ಬಾ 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 ಬಾ, ಏನ್ ನಮ್ಮ ಅತ್ತಿ ಅರಿವಿಗಳು ಇಷ್ಟು ತಂದಾಳ. ನೀರರ ಬಂದಿಲ್ಲ ಇವತ್ತ, ಹೊತ್ಕೊಂಡ್ ತರ್ಬೇಕು ನೋಡು. ನಿಂದಿರ್, ಇದಕ್ಕೆ ಹೋಗಿ ಬರ್ತೀನಿ, ತಗೊಂಡಾರ ಬರ್ತೀನಿ ಹೋಗಿ. ಅತ್ತಿರಿ ನಾಷ್ಟ ಇಟ್ಟಿನಿ ತಿನ್ರಿ, ನಾನು ನೀರ್ ತಗೊಂಡ್ ಬರ್ತೀನಿ ಹೋಗಿ. ಹಾ ಲಗುತ್ ಲಗು ತಗೊಂಡ್ ಬಾ. ಗೀತಾ ಬಾರ ಪ್ರೇಮವ, ಎಷ್ಟ್ ದಿನ ಆಗೈತಿ ಬರ್ಲಾರ್ದ ಬಾ. ಯಾವ ಬಂದಿ ಜಲ್ಜಕ್ಕ? ಈಗ ಬಂದ್ ನೋಡಿವ, ಆರ್ ತಿಂಗಳ ಅಲ್ಲೇ ಆರ್ ತಿಂಗಳಿಲ್ಲೇ ನಾಯಿ ಪಾಡ್ ಮಾಡ್ಬಿಟ್ಟಾರ ನೋಡ್ ನನ್ನ. ಹೌದ್ ಬಿಡು, ಆದ್ರೂ ನೀನು ಇದ ಮಗನ ಮನೆಗೆ ಇರ್ಬೇಕಿಲ್ಲ ಅಲ್ಲ? ಈ ಮಗಗ ಹಳೆ ಮನಿ ನೀನಿರೋ ಮನಿ ಕೊಟ್ಟಿ ಇಲ್ಲ, ಅವ್ರೇನೋ ಇಬ್ರು ಗಂಡ ಹೆಂಡತಿ ದುಡ್ಕೊಂಡು ಬ್ಯಾರತದಲ್ಲಿದಾರ, ಇವ್ರ ಮನೆಗೆ ಇರ್ಬೇಕಿಲ್ಲ ನೀನು, ಅವ್ರ ಮನೆಗೆ ಯಾಕೆ ಹೋಗಿ? ಹ್ಞೂ ಅಯ್ಯವ್ವ, ನಾನು ಎಷ್ಟು ಸಲ ಹೇಳ್ತೀನಿ ಇಕ್ಕಿಗೆ ಇಲ್ಲೇ ಇರ್ತೀನಂತ. ಇಕ್ಕಿ ಆಕಿನ ಜೋಡಿ ಜ ಹಿದ್ದ ಬಿದ್ದಿ ಬಿದ್ದು ನನ್ನ ಅಲ್ಲಿಗೊಮ್ಮೆ ಕಳ್ಸೋದು ಇಲ್ಲಿಗೊಮ್ಮೆ ಕಳ್ಸೋದು ಮಾಡ್ತಾ ನೋಡ. ನೀನು ಒಂದು ಕೆಲಸ ಮಾಡ, ರಂಬಸ್ ನಿನ್ಗ ನಿನ್ನ ಮಗನ ರಂಸಿದ್ರ ನಿನ್ನ ಮಗ ಇಟ್ಕೊಂತಾನ, ಅವನ ಜೋಡಿ ಒಟ್ಟ ಜಗಳ ಮಾಡಕ್ ಹೋಗ್ಬೇಡ. ಏನ ಕುಡುಕಾದ್ರೂ ನಿನ್ನ ಮಗ ಚಲೋ ಅದಾನ. ಹೌದ್ ತಡಿ, ಅದನ್ನ ಮಾಡ್ತೀನಿ ನಾನು.
ಅವ್ವ ಈಗ ಬಂದೇನ್ ಬೇ?
ಹ್ಞೂಪ್ಪ ಬಂದೆ.
ಹೌದಾ? ಗೀತಾ ಎಲ್ಲೋದ?
ಏನ ನೀರು ತರಕ್ ಹೋಗ್ಯಾಳ ನೀರು.
ಹ್ಞೂ ಆಯ್ತು, ನಾನು ಸಾವ್ಕಾರ ಇದಕ್ಕೆ ಹೋಗಂದಾರ ಬ್ಯಾರೆ ಹುಬ್ಳಿಗೆ, ನಾ ಹುಬ್ಳಿಗೆ ಹೋಗಿ ಬರ್ತೀನಿ ಹೇಳಕ್ಕಿಗೆ. ಸಾಯಂಕಾಲ ಬರ್ತೀನಿ ಲೇಟಾಗಿ ಏನ?
ಆಯ್ತು ಸರಿಯಪ್ಪ. ಹ್ಞೂ ಇದೇ ಚಾನ್ಸ್ ನೋಡು, ಬಿಡಬೇಡ. ಹ್ಞೂ ಸರಿ, ಹಂಗ ಮಾಡ್ತೀನಿ ತಗೋ. ತಿಂದಿಲ್ಲ ಬೆಳಗ್ಗೆ ಏನಾರ ಒಂದಿಟ್ಟು? ಹ್ಞೂ ತಿಂದೀನಿ, ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಮತ್ತೆ ನೀನು ಸಸಿ ಏನಾರು ಮಾಡಿಟ್ಟೋಗ್ಯಾ ಇಲ್ಲ? ಯವ್ವಾ ಅದು ಅವಲಕ್ಕಿ ಮಾಡ್ಯಾಳ, ಕಿಚಡಿ ಮಾಡಿದಂಗೆ ಮಾಡ್ಯಾಳ ಕಿಚಡಿ, ಅದೇನು ಎಲ್ಲ ಕಲ್ಸ್ಯಾಡಿ ಯವ್ವ ತಿನ್ನಾಕ ಬರಲ್ದಂಗಾಗಿತ್ತು. ಅದಕ್ಕೆ ನಾನು ಒಂದಿಟ್ಟು ಮೊಸರದು ಹಾಕ್ಕೊಂಡೆ, ಹಾಕೊಂಡು ತಿಂತ ನೋಡು. ಅಯ್ಯೋ ಹೌದನು? ಅಲ್ಲ ನೀನು ಎಂಥ ಚಂದ ಮಾಡ್ತಿದ್ದಿ ರೊಟ್ಟಿ, ರೊಟ್ಟಿ ಮಾಡಿದ್ರೆ ಹಂಗ ಹತ್ತು ಹತ್ತು ತಿನ್ಬೇಕು ಹಂಗೆ ಮಾಡ್ತಿದ್ದಿ. ಇವತ್ತು ರೊಟ್ಟಿ ಮಾಡಿಸ್ಕೊಂಡು ನೀನು ಸಸಿ ಕಡಿ. ಹಾಂ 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 ಮಾಡಿಸ್ಕೊಂತೀನಿ. ಅಯ್ಯ ಗೀತಾ ಬಂದೆನಾ, ಕೆಲ್ಸಕ್ಕೆ ಬರ್ತೀಯನ ಅಂತ ಕೇಳಕ್ ಬಂದಿದ್ದೆ. ಇವತ್ತೇನು ಆಗಲ್ ಬಿಡವ, ಅತ್ತಿ ಬಂದಾರಲ್ಲ, ಅತ್ತಿಯಾರು ಹೋಗ್ಯಾನದಾವು. ಆಮೇಲೆ ನೀರೊಂದು ಬಂದು ಬಿಟ್ಟಿಲ್ಲವ, ಅಲ್ಲಿ ಇದ್ರಲಿಂದ ಬೋರ್ವೆಲ್ಲಿಂದ ಹೋಗಿ ಅಲ್ಲಿ ಟ್ಯಾಂಕರ್ನಾಗ ಹೋಗಿ ತೊಗೊಂಡು ಬರ್ಬೇಕು ನಾನು. ಆಗಲ್ಲ ಇವತ್ತೇನು, ನೀ ಹೋಗಿ ಬಾ. ಹಾಂ ಸರಿ ಸರಿ. ಅತ್ತೆರಿ ಆ ಪ್ರೇಮವನ್ ಜೋಡಿ ಜಾಸ್ತಿ ಇರಬೇಡ್ರಿ, ಅಕ್ಕಿ ಬರೀ ಚುಚ್ಚುದ ಮಾಡ್ತಾ ಎಲ್ಲ. ಏ ಏನಿಲ್ಲ ಬಿಡು, ಅವಲಕ್ಕೇನೆ ಕಿಚಡಿ ಮಾಡ್ಯಾರ, ಚಲೋ ಮಾಡಕ್ ಬರ್ತೈತಿಲ್ಲ? ನಂಗೆ ಮಧ್ಯಾಹ್ನ ರೊಟ್ಟಿ ಮಾಡ್ಕೊಡ್ ರೊಟ್ಟಿ. ಹ್ಞೂ ಆಯ್ತು, ಅವರು ಬರ್ತಾರಲ್ಲ ಮಾಡ್ತೀನಿ ತಗೋರಿ. ಅವ್ರು ಬರಲ್ಲ ಅಂತ ಹೇಳಿದಕ್ಕೆ ಮಾಡಂಗಿಲ್ಲ. ಹ್ಞೂ ಆಯ್ತು, ಸರಿ ಸರಿ. ಹೋದ್ಲನ ನಿನ್ ಸಸಿ? ಹೇ ನಿನ್ ಸಸಿ ಅದಾಳ, ಬರೀ ಮನಿ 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 ತಿರುಗ್ತಾಳ. ಆ ಗಿರ್ಜವನ್ ಮನಿಗೊಮ್ಮೆ, ಆ ಮಲ್ಲವನ್ ಮನಿಗೊಮ್ಮೆ, ಬರೀ ಮನಿ ತಿರುಗುದ ಆತಕಿದೆ. ಆಮೇಲೆ ಫಾತಿಮನ ಮನಿಗೆ. ನೀ ಇಲ್ಲಿದ್ದಕ್ಕ ಒಟ್ಟ ಮನೆಗಿರಂಗಿಲ್ಲ ನೋಡು. ಒಂದು ದಿನ ನಾನು ಬ್ಲೌಸ್ ಹಾಕಿ ಇಷ್ಟು ದಿನ ಆತು, ಬ್ಲೌಸ್ ಹೊಲ್ದ ಕೊಡವಳ ಒಟ್ಟ. ಹೌದಾ, ಮಾಡ್ತೀನಿ ನಿಂದರಕ್ಕಿಗೆ. ಬ್ಲೌಸ್ ಹೊಲ್ದಿದ್ ರೊಕ್ಕ ಎಲ್ಲಿ ಇಡ್ತಾ ಗೊತ್ತೈತಿ, ತಕೊಂತೀನಿ ಅದನ್ನ. ಹ್ಞೂ ನೀ ಇಲ್ಲೇ ಇರು. ಮತ್ತೆ ಕೇಳ್ಪಟ್ಟೆ ನಿನ್ನ ಮಗಳೇನ ಮೂರು ತಿಂಗಳಾಗೈತಿ ಅಂತ. ಹ್ಞೂ ನವ್ವ, ಇವರಿಬ್ಬರು ಜಗಳದಾಗ ಆಕಿನ ಎಲ್ಲಿ ಕರ್ಕೊಂಡು ಬರ್ಬೇಕು ಅನ್ನೋದ ಗೊತ್ತಾಗಲ್ದು. ಯಾಕ ಇಲ್ಲೇ ಕರ್ಕೊಂಡು ಬಾ, ಅದಾಳ ಈಕಿ ಮಾಡ್ತಾಳ. ಅಲ್ಲಿ ಆದ್ರೆ ಸಿಟಿ ಆಗುತ್ತೆ, ಅಲ್ಲಿ ಮಾಡೋಕ್ಕಾಗಲ್ಲ ಕರೆಕ್ಟಾಗಿ ಬಾಣಂತನ. ಇಲ್ಲೇ ಬಾ ಅಂತೇಳಿ ನಿನ್ನ ಮಗಳನ್ನ. ಹ್ಞೂ ಹ್ಞೂ ನಾನು ಅದನ್ನ ಮಾಡ್ಬೇಕಂತ ಮಾಡಿ. ನಾ ಏನು ಹೇಳಿನಿ, ರಂಬಸ್ ರಂಬಸ ರಂಬಸದ್ ಕಲಿ. ಆಯ್ತು ಸರಿ, ಬರ್ತಾಳಕಿ ಈಗ ಹೋಗ್ನಿ. ಬಡ ಬಡ ಹೋಗೋಕಿ. ನಿಂಗ ಒಕ್ಕನ ಮೊಮ್ಮಗನ್ನ ನೋಡಕ್ ಹೋಗ್ಬೇಕಂತಂದು ನಾ ಹೊಂಟೀನಿ. ಬಟ್ ಇಲ್ಲಿ ಯಾರ ನೀರು ಇಟ್ಟಾರಲ್ಲ. ಅದು ಅಲ್ದ ಓಣ್ಯಾಗ ನೀರು ಬರ್ಲಾರ್ದ ಹದಿನೈದು ದಿನ ಹಾಕೊಂಡು ಹೆಂಗಾದ್ರೂ ಟ್ಯಾಂಕದೊಳಗೆ ನೀರು ಬಿಟ್ಟಾರ, ಕೊಡ ಐತಿ, ಹೋಗಿ ಒಂದು ನಾಲ್ಕು ಕೊಡ ಸುರ್ಕೊಂಡು ಬರ ಬರ್ತೀನಿ. ಒಂದು ನಾಲ್ಕು ಕೊಡ ಸುರ್ಕೊಂಡಂದ್ರ ಇವತ್ತು ಒಗ್ಯಾಕ ರಕ್ಕವು, ಇಲ್ಲ ಕುಡಿಯಾಕಂತ್ರು ಅದಾವ, ತೊಗೊಂಡೋಕಿ ನಿಂದ್ರ. ತೊಗೊಂಡು ಹೋದ್ರಾತ್ ನಿಂದ್ರ. ತುಂಬಿದ್ದೈತಿ ನಡಿ, ತೊಗೊಂಡು ಹೋದ್ರ. ಅಯ್ಯ ಈಗರ ಬಿಂದಿಗೆ ಇಟ್ಟು ಹೋಗಿದ್ನಲ್ಲ, ಎಲ್ಲಿ ಮಂಗ ಮಾಯ? ಏ ಯಮಲ, ಬಿಂದಿಗೆ ತಗೊಂಡೋಗಿ ಏನ್ ನಂದು? ಹ್ಞೂ ನಂಗೆ ಬೇರೆ ಕೆಲಸ ಇಲ್ಲ ನೋಡು, ನಿಂದ ಕೊಡ ತಗೊಂಡು ಹೋಗಕ್ಕೆ ಕಾಯಕತ್ತಿರ್ತೀನಿ ನಾನು. ಅದು ಅಲ್ದ ಎಷ್ಟು ದಿನ ಆದ್ಮೇಲೆ ಇವತ್ತು ಬಿಟ್ಟಾರ ನೀರು, ನಾ ಯಾಕೆ ನಿನ್ ತಗೊಂಡು ಹೋಗ್ಲಿ? ನಾನು ಈಗ ಬಂದು ನೀರು ತುಂಬ್ಕೊಂಡು ಹೋಗಾಕ. ನೀರು ಅವ ಇವತ್ತು ಬಿಟ್ಟೇ ಇಲ್ಲ. ಅಯ್ಯ ನೀರು ಬಿಟ್ಟನ್ಲ, ನಾನು ಕೊಡ ತಗೊಂಡ್ ಬರ್ತೀನಿ ನಿಂದ್ರ. ಮತ್ತೆ ನೀನೇ ಬಿಟ್ಕೊಂಡೇನ? ಆ ಅದಕ್ಕೆ ಅಂದೆ, ಇಲ್ಲಿ ಇತ್ತಾಗ ಬಂದೇ ಇಲ್ಲ, ಅದ್ಹೆಂಗ್ ನೀರು ಬಿಟ್ಟು ಹೋದ್ನಿವ ಅಂತೇಳಿ. ನಾನು ನನಗೆ ನೀರು ಬೇಕಾಗ್ಯ ಅಂತ ನಾ ಬಿಟ್ಕೊಂಡ್ರೆ ನೀ ಬುಬ್ಡಿ ಬಂದು ನೀ ನನ್ನ ಕೊಡ ತಗೊಂಡು ಹೋಗೇನ? ಎಲ್ಲೈತಿ ಕೊಡ ಕಳ್ಳಿ ನೋಡ. ದಿನ ಒಂದಕ್ಕೂ ನೀ ನನ್ನ ಜೋಡಿ ಒಮ್ಮೆ ಪ್ರೇಮಕ್ಕನ ಜೋಡಿ ಒಮ್ಮೆ ಬರೀ ಜಗಳ ಮಾಡೋದಾತ ಗೀತಿ ನಿಂದ. ಗೀತಿ ಯಾಕೆ ಜಗಳ ಮಾಡಾಕತ್ತಿ? ನಿನ್ನ ಬಾಯಿ ಊರಿಗೆಲ್ಲ ಕೇಳಾಕತ್ತೈತಿ ನೋಡ. ನಿಂಗ ಅಕ್ಕ, ನಾನು ನನ್ನ ಬಿಂಡ್ಗಿ ನೀರು ತುಂಬಿಟ್ಟೋಗಿನಿ. ಅದು ಅಲ್ಲ ಇವತ್ತು ನಾ ಚಲೋ ಮಾಡೀನಿ, ಅವ ಇವಂಗ್ ಗೊತ್ತಿಲ್ಲ ನಳದವಂಗ ನನಗೆ ನೀರು ಬೇಕಾಗೈತೆ ಅಂತ ಹೇಳಿ. ಆ ನಾನು ಅವನ ಹೆಂಡತಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದು ನೀರು ಚಲೋ ಮಾಡೀನಿ. ಈಕಿ ನೋಡಿದ್ರ ನನ್ನ ಬಿಂದ್ಗಿ ತಗೊಂಡೋಗ್ಯಾಳ ನೋಡ. ನಿಂಗಕ್ಕ ನಾ ನಿಜ ಹೇಳಕ್ಕ, ನಾ ಯಾವತ್ತಾದ್ರೂ ನೀರು ತಗೊಂಡು ನಾನು ಬ್ಯಾರೆದಾರ ಬಿಂದ್ಗಿ ಮುಡ್ತೀನ? ಅಲ್ಲ ನಾ ಯಾವತ್ತರ ಕಳ್ತನ ಮಾಡ್ತೀನ? ಹಾ ನಾ ಅಂತ ಬುದ್ಧಿ ಐತೆ ನನ್ನ ಕಡೆ? ನೋಡಕ್ಕ ಬಾಯಿಗೆ ಬಂದಂಗ ಮಾತಾಡಕತ್ತಾಳ ಈಕಿ. ಏ ಯಮಲವ್ ಹಂಗಲ್ ಬಿಡ. ಅಲ್ಲ ಅಕ್ಕ, ಈಕಿ ತಗೊಂಡೋಗಿಲ್ಲ ಅಂದ್ರೆ ಮತ್ತೆ ಯಾರು ತಗೊಂಡೋಗ್ಯಾರ? ಹಾ ಸರಿ ಸರಿ ಸರಿ, ನೀರು ತುಂಬ್ಕೊಳ್ಳಿ ಸರಿ. ಅಯ್ಯ ಪ್ರೇಮಿ, ನಂದು ಕೊಡ ಸೇಮ್ ಐತೆ ಅಲ್ಲೇ. ನೀ ತಗ್ ನೀ ತಗೊಂಡೋಗ್ಯೇನ? ಅಯ್ಯ ನಾ ಯಾಕೆ ತಗೊಂಡ್ ಹೋಗ್ಲೆ ನೀನ್ ಕೊಡ? ಈಗಾರ ನಿಮ್ಮ ಅತ್ತಿ ಜೋಡಿ ಮಾತಾಡ್ಕೊಂಡು ಬಂದಿನಿ ನಾನು, ಅಲ್ಲೇ ಇದ್ನಿಲ್ಲ ನೀನು ಹೋಗ್ಬೇಕಾದ್ರೆ. ಹೌದಲ್ಲ? ಏ ಇಲ್ಲ ಪ್ರೇಮಿ, ನೀನ ತಗೊಂಡೋಗಿ ಕೊಡು ನಾನು ಕೊಡ. ಹ್ಞೂ ಬಂಗಾರದ ಕೊಡ ತೆಗೆದು ತಿಡ್ತೀನಿ ಮನ್ಯಾಗ. ಹ್ಞೂ ಮಣ್ಣು ಕುಳ್ಕದಿದ್ದಿ.
ಹ್ಞೂ ಕುಳ್ಳು, ನಾನೇನು ಕದ್ದಿಲ್ಲ. ನೀನು ಕುಡುಕ್ ಗಂಡ ಏನಾರ ಅಂತಾನಂತ ಹೇಳಿ ನನ್ನ ಮುಂದೆ ಹೇಳ್ಬೇಡ ನೀನು. ಯವ್ವ, ಈ ಕಿಕ್ಕಿನ ಜೋಡಿ ಜಗಳ. ಏ ಗೀತಕ್ಕ, ನಿಳ್ಕೊಂಡು ಕೇಳ್ಕೊಂಡು ಕಣ್ಣಾರೆ ಕಂಡು ಮಾತಾಡ್ಬೇಕಾ ಗೀತಕ್ಕ, ಏನೇನಾರ ಅನ್ನಕ್ ಹೋಗ್ಬೇಡ. ಯವ್ವ, ನಿಮ್ ಜಗಳದಾಗ ನೀರು ಹಂಗ ಹೊಂಟೈತಿ, ಸರಿ ಅತ್ತಾಗ ತುಂಬ್ಕೊಂತೀವಿ. ಏ ನಿಂಗಕ್ಕ, ನನ್ ಕೊಡ ಸಿಗು ಮಟ್ಟ ನಾ ಯಾರಿಗೂ ನೀರ್ ಬಿಡಂಗಿಲ್ಲ ಈಗ. ಏ ಸರಿ ಅಯ್ಯವ್ವ, ಮೊದ್ಲ ಯಾವಾಗಾರ ಒಮ್ಮೆ ನೀರ್ ಬಿಡ್ತಾನವ, ಒಂದ್ ವಾರ ಆತ ಈಗ ನೀರ್ ಬರ್ಲಾರ್ದ. ಅದು ಅಲ್ಲ, ನೀರಿಲ್ಲ ಮನ್ಯಾಗ ಕುಡಿಯಾಕ ಒಂದ್ ಹಣಿ. ಹೂನ, ನನಗೀಗ ಭಾಳ ನೀರ್ ಬೇಕು. ನಮ್ಮ ಮತ್ತು ಒಗ್ಯಾಕ ಹೊಳಿಗೆ ಹೋಗ್ಬೇಕಂದ್ರೆ ಹೊಳಿ ಏನೋ ತುಂಬೈತೆ ಅನ್ನಕತ್ತಾರ. ಸರಿ ಲಘು ಸರಿ. ಏ ಪ್ರೇಮಿ, ನನ್ ಕೊಡ ಕೊಡ. ಏ ನಂದಲೇ ಅದ. ಏ ನಂದ ಅದ, ನಂದೈತೆ ಇದು ಕೊಡ ಸೈಜ್ ಅರ ನೋಡು. ಏ ನಂದು ಕಲರ್ ಹಿಂಗ ಐತಿ. ಹ್ಞೂ ಪ್ಯಾಟ್ಯಾಗ ನಿಂದೊಂದ ಕಲರ್ ಸೈಜ್ ನಿಂದೊಂದ ಇರುತ್ತೆ ನೋಡು. ನಾನೇನ್ ಬ್ಯಾರೆ ತಗೋಕಾಗಂಗಿಲ್ಲನ? ಎರಡ್ನೂರ ಐವತ್ತು ರೂಪಾಯಿ ಕೊಟ್ಟು ಒಂದ್ ಕೊಡ ತಗೊಂಡಿನಿ ನಾನು, ಹಂಗ ಅಲ್ಲಲ್ಲ. ಎರಡ್ನೂರ ಐವತ್ತು ರೂಪಾಯಿ ಕೊಟ್ಟೆ, ಎಲ್ಲಿ ಸಿಗ್ತೇವ ಅಷ್ಟು ಕಡಿಮೆಗೆ? ಹೌದಾ ಪ್ರೇಮಿ, ಎಲ್ಲಿ ಸಿಗ್ತೇವ? ಮೊನ್ನೆ ನಾನು ಮೂರುವರೆ ನೂರು ರೂಪಾಯಿ ಕೊಟ್ಟು ತಂದಿನಿ ಒಂದೊಂದು ಕೊಡ. ಅಯ್ಯ ಬಂದಿದ್ದಲ್ರಿ ಎರಡು ಕೊಡ ಫ್ರೀ, ಎರಡು ಕೊಡ ಫ್ರೀ ಅಂತೇಳಿ ಕೊಡಾಕ ನೀವು ನೋಡಿಲ್ಲನ? ಏ ನೋಡಿಲ್ ಬಿಡವ, ನಮ್ನು ಒಂದಿಟ್ಟು ಕರಿಬೇಕಿಲ್ಲ ಅಂತ ಟೈಮ್ದಾಗ. ನಾವಾದ್ರೆ ಎಲ್ಲದಕ್ಕೂ ಕರಿತೀವಿ ನಿನ್ನ. ಏ ಮಾರ್ತಿ ಬಿಡ್ರಿ. ಏನು ನಿಂಗೊಂದು ಅಕ್ಕ, ನೀವು ನಮ್ದಕ್ಕೆ ನೀರು ಬಂದಿದೆ ಅಂತ ಹೇಳ್ಬೇಕು ತಾನೇ? ನಮ್ದಕ್ಕೆ ನೀರು ತುಂಬಾ ಬೇಕಾಗಿದೆ. ನಮ್ದಕ್ಕೆ ಫ್ಯಾಮಿಲಿ ಇನ್ನು ಸ್ನಾನ ಕೂಡ ಮಾಡಿಲ್ಲ, ನೀರು ಬೇಕು ನಮ್ದಕ್ಕೆ. ಸರಿ ಸರಿ, ಪಾಳೆ ಕಚ್ಚಿ. ಪಾಳೆನಾ? ಯವ್ವ, ಇಲ್ಲಿ ಜಗಳ ಹತ್ತೈತೆ ಒಬ್ರಕಿನ ಒಬ್ರು. ಇಬ್ರು ಅತ್ತ ಸರ್ರಿ, ನಾವು ನೀರ್ ತುಂಬ್ಕೊಂಡು ಹೋಗ್ತೀವಿ. ಏ ನಾ ಯಾರಿಗೂ ಬಿಡಂಗಿಲ್ಲ, ನನ್ ಕೊಡ ತಗೊಂಡ್ ಬಂದ್ ಕೊಡು ಮಟ ನಾ ಯಾರಿಗೂ ಏನು ದಾರಿನ ಬಿಡಂಗಿಲ್ಲ, ಏನು ಬಿಡಂಗಿಲ್ಲ. ನಿಂಗ ಅಕ್ಕ, ನಾ ನಿಜ ಹೇಳ್ತೀನಿ, ನಾ ಈಕಿನ ಕೊಡ ಓದಿಲ್ಲ, ಇದು ನಂದೈತಿ ಇದು. ಲೇ ನನ್ ಜುಟ್ಲ ಬಿಡ್ಲೇ ಅಪ್ಪ, ಬಿಡು, ನಂದಲೇ ಇದು ಕೊಡ. ನೀನ್ ನಿಜ ಹೇಳಾಕತ್ತೀನಿ, ಸುಳ್ಳು ಹೇಳಾಕತ್ತೀನಿ? ನಂದು ಕೊಡ ತಗೊಂಡೋಗಿ ನನಗ ನಾ ಮಾತಾಡ್ತಿ, ಅದು ಅಲ್ದ ನೀ ನಮ್ಮ ಅತ್ತಿಗೆ ಚಾಡ ಹೇಳಾಕತ್ತಿದ್ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ನೋಡ ನಿಂಗ ಅಕ್ಕ, ನಮ್ಮ ಅತ್ತಿ ಬಂದಾಳ, ಅವಳ ಮುಂದೆ ಏನೇನೋ ಚಾಡ ಹೇಳಾಕತ್ತಾಳ ಈಕಿ. ನನಗ್ ನೋಡಿದ್ರೆ ನಂದ ರಗಡ್ ಕೆಲ್ಸದಾವು, ನನ್ನ ಮಗಳ್ ನೋಡ್ಕೊಳ್ಳೋದು, ನನ್ನ ಗಂಡನ್ ನೋಡ್ಕೊಳ್ಳೋದು, ಹಾ ಅಂಥದ್ರಾಗ ಚಾಡ ಹೇಳಿ ಜಗಳ ಹಚ್ಚಿಡಾಕತ್ತಾಳ ನನಗ ನನ್ನ ಅತ್ತಿಗೆ. ಆರು ತಿಂಗಳಿಗೆ ಬರ್ತಾಳ, ನಿಮ್ಮ ಸೊಸಿ ಅಲ್ಲಿ ಹೊಕ್ಕಾಳ ಇಲ್ಲಿ ಹೊಕ್ಕಾಳ ಅಂತೆ, ಬೇಕಾ ಈಕಿಗೆ? ಈಕಿನ್ ನೋಡ್ಕೊ ಅಂತ ಹೇಳ ಮೊದ್ಲು. ಹಾ ಅವ್ರ ಅತ್ತಿಗೆ ಒಂದು ದಿನ ಕೂಳ್ ಹಾಕಂಗಿಲ್ಲ ಈಕಿ, ಮತ್ ನನಗ ಹೇಳ್ತಾಳ ಈಕಿ. ಏ ಹಂಗ್ಯಾಕ್ ಮಾಡಕ್ ಹೋಗ್ಯಾ? ಹಂಗೆಲ್ಲ ಮಾಡ್ಬಾರ್ದು ನೀನು. ಅಯ್ಯೋ ನಾನೇನು ಹೇಳ್ದೆ? ಹೇಳ್ಬಾರ್ದು ಏನು ಹೇಳಿನಿ? ಇದ್ದಿದ್ದ ಹೇಳಿನಿ. ಈಗ ಅದು ಬಿಡು, ನನ್ ಕೊಡ ಕೊಡ ಈಗ. ಅಯ್ಯ ಎಲ್ರು ಇಲ್ಲೇ ಅದ್ರೇನ? ಹಿಂಗ ಅಕ್ಕ, ನಾ ನಿಮ್ಮ ಮನೆ ಬರಾಕತ್ತಿದ್ ನೋಡು. ಇದು ಯಾರು ಕೊಡಾನವ? ನನ್ಗ ನೀರ್ ಬೇಕಾಗಿತ್ತಾ, ತಗೊಂಡ್ ಹೋದ್ಯಾ? ಇಲ್ಲಿ ಇಡ್ತೀನಿ ನೋಡ್ ಕೊಡ. ಅಯ್ಯ ಕವಿ, ನೀ ತಗೊಂಡೋಗಿಯೇನ? ಅಯ್ಯ ಕವಿತಾ, ಏನವಾ ನೀನ ಹೇಳ ತಗೊಂಡ್ ಹೋಗ್ಬೇಕಿಲ್ಲ. ಈಕಿ ಗೀತಿ ಇಷ್ಟತನ ನನಗ ಬಾಯಿ ಬಂದಂಗ ಮಾತಾಡ್ಬಿಟ್ಲು. ನೀ ಏನವಾ ಎಲ್ಲ ಹೇಳ್ ಮಾಡುವ ನೀನು ಅಂದಿಟ್ಟು. ಅಯ್ಯ ನೀರು ಬಂದಾವಲ್ಲ ಅಂತ ತಗೊಂಡೋದ್ನಿ. ಅದಲ್ದ ಯಾ ನನಗೇನು ಎರಡು ಕೊಡ ಸಾಕಾಗಿತ್ತ, ಒಗ್ಯಾಕ ಬೇಕಾಗಿತ್ತು, ಒಗ್ಯಾಕ ತಗೊಂಡ್ ಹೋದ್ರಾತು, ಖಾಲಿನ ಇತ್ತು, ಯಾರೂ ಇದ್ದಿದ್ದಿಲ್ಲ. ಹಂಗಾಗಿ ಕೊಡ ಇನ್ನು ಮನೆಗೆ ಹೋಗಿ ತರತ್ಲೆ ಲೇಟ್ ಆಗುತ್ತ, ಎರಡು ಕೊಡ ಹಾಕಿ ನಾನು ಹಿಂಗ ಅಕ್ಕನ ಮನೆಗೆ ಮಗು ನೋಡಕ್ ಹೋಗಾಕ ಅಂತ ಹೊಂಟಿದ್ದೆ. ಅಷ್ಟ್ರಾಗ ನೀವು ಬಾ ಸೇರಿ ನೋಡು, ಎಲ್ರು ಇಲ್ಲೇ ಇದಿರಲ್ಲ. ನಿಂಗಕ್ಕ ನಡಿಯಕ್ಕ, ನಿಂತ್ಕೋ ಗೀತಾವ, ಇನ್ನು ಏನೇನ್ ಕಳುವು ಮಾಡ್ಕೊಂಡು ಹೋಗಿ ನನ್ನ ಮನೆಯಿಂದ? ಯವ್ವ ಏನೂ ಇಲ್ವಾ, ನಿಜ ಹೇಳ್ತೀನಿ, ಇದೊಂದು ಕೊಡ ಒಂದ ತಗೋವ ನೀನ್ ಕೊಡ ನೀ. ಗೀತಾ ಸರಿ, ಈಗ ನಾ ಕೊಡ ನೀರ್ ತುಂಬ್ಕೊಂಡು ಹೋಗ್ತೀನಿ. ಏ ಇಲ್ಲ ನಿಂಗ ಅಕ್ಕ ನಂದೀಗ ಪಾಳೆ. ಏ ಇಲ್ಲ ನಂದೈತಿ ಈಗ. ಏ ನಾ ಎಲ್ಲಾರ್ಕಿನ ಬಂದಿ ನಂದೈತಿ. ನಮ್ದಕ್ಕೇನು ಜಾಗ ಬಿಡಿ, ನಾವು ತುಂಬು ತುಂಬಿಕೊಳ್ಳಬೇಕು. ನೋಡ್ರ ಜಗಳ ಬೇಡ. ಫಸ್ಟ್ ಗೀತ್ ತುಂಬ್ಕೊಂಡು ಹೋಗ್ಲಿ, ಆಮೇಲೆ ಯಮಲಾ ತುಂಬ್ಕೊಂಡು ಹೋಗ್ಲಿ, ಆಮೇಲೆ ನಾನ್ ತುಂಬ್ತೀನಿ, ಆಮೇಲೆ ಪ್ರೇಮ್ ತುಂಬ್ಕೊಂಡು ಹೋಗ್ಲಿ, ಆಮೇಲೆ ಪಾತಿಮಕ್ಕ ನೀ ಲಾಸ್ಟ್ ಬಂದಿ ನೀ ಲಾಸ್ಟ್ ತುಂಬ್ಕೊಂಡು ಹೋಗಿ. ಹಿಂಗ ಪಾಳೆ ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ತುಂಬ್ಕೊಂಡು ಹೋಗೋಣ. ಸುಮ್ಮನೆ ಜಗಳ ಮಾಡ್ಕೊಂತ ನಿಂತ್ರ ಇಲ್ಲೇ ಹಂಗ ಕುಂದ್ರದಾಗತ್ತೆ. ಹೌದು ನಿಂಗ ಅಕ್ಕ ಹೆಂಗ ಹೇಳ ಹಂಗ ಆಯ್ತು ಸರಿ. ಈ ಕವಿ ಮಾಡಿದ ಕಿತಾಪತಿಗೆ ನೋಡು ಇಷ್ಟೆಲ್ಲ ಆತು. ನಿಂಗಕ್ಕ ನಂಗೆ ಬಾಳ್ ಬೇಕ, ನನ್ನ ಅತ್ತಿಗೆ ಒಗ್ಯಾಣ ಬಟ್ಟಿ ಎಲ್ಲ ಒಗಿಬೇಕು. ಅಯ್ಯ ಒಂದೊಂದು ಕೊಡ ಸುರ್ಕೊಂಡ್ ಬಾ, ನೀ ಏನು ಎಲ್ಲ ಒಟ್ಟಿಗೆ ಒಮ್ಮಲ್ಕೆ ಹೋಯ್ತೇನ? ಎರಡ್ ಕೊಡ ಒಯ್ತೀನಿ ನೋಡ್, ನೀನು ಎರಡ್ ಕೊಡ ಹೋದ್ರೆ ನಾನು ಎರಡ್ ಕೊಡ ಒಯ್ತೀನಿ. ಹ್ಞೂ ನಮ್ದಕ್ಕೂ ಎರಡು ಕೊಡ ಬೇಕು, ನಾವು ಮನೇಲಿ ತುಂಬಾ ಜನ ಇದ್ದಾರೆ. ಏ ಫಾತಿಮಕ್ಕ ನೀ ಲೇಟಾಗಿ ಬಂದಿ, ನಿಂದಿರ ಒಂದಿಟ್ಟು. ಆ ಹಿಂಗ ಜಗಳ ಮಾಡ್ಕೊಂತ ಹೋದ್ರ ಅವ ಬಂದ್ ಮತ್ತೆ ಆಫ್ ಮಾಡ್ತಾನೆ ಈ ಸದ್ದೆ. ಯಾರು ಆನ್ ಮಾಡ್ರಿ ಅಂತೇಳಿ ನಿನ್ ಮೇಲೆ ಬರ್ತಾನ ನೋಡ ಗೀತಿ, ಬಡ ಬಡ ತುಂಬ್ಕೊಂಡ್ ನಡಿ.
ಐ ನೀರಿನ ಟ್ಯಾಂಕರ್ ಯಾರು ಆನ್ ಮಾಡಿರಿ? ನಾ ಆನ್ ಮಾಡ್ಲಾರ್ದ ಯಾರು ಬಂದು ಆನ್ ಮಾಡ್ತೀರಿ ಇದನ್ನ?
ಏ ನಳ ಬಿಡೋಣ, ನಿನಗ ವಾರಕ್ಕೊಮ್ಮೆ ಕರೆಕ್ಟಾಗಿ ಬಿಡ ಅಂತ ಹೇಳಿವಿಲ್ಲ ನಾವು. ಈಗ ನೋಡು ಹಿಂಗೆಲ್ಲ ಜಗಳ ಬರ್ತಿದ್ದಿಲ್ಲ.
ಅಲ್ಲ ನಿಂಗ ಅಕ್ಕ ಮೊನ್ನೆರ ಒಂದ್ ವಾರ ಹಿಂದ್ ಬಿಟ್ಟಿನಿ ಇಲ್ಲ, ಮತ್ತೆ ಒಂದ್ ವಾರ ಆಗಿಲ್ಲ, ಇನ್ನ ನಡುನ ಇಷ್ಟು ಬೇಕಂದ್ರ?
ಅಲ್ಲ ಇಷ್ಟು ಮಳಿ ಆಕತಿ, ಇಷ್ಟು ಬೆಳಿ ಆಕತಿ, ಎಲ್ಲ ನೀರೆಲ್ಲ ಎಲ್ಲಿ ಸೇಕರಣೆ ಮಾಡ್ತೀನಿ? ನೀರ್ ಬಿಡಕ್ಕೆ ಏನ್ ನಿನಗ? ಅದನ್ನ ಕುಡ್ಕೊಂಡು ಅಡ್ಡಾಡ್ತೀನಿ ನೋಡ ಗೀತನ್ ಗೀತಾವನ್ ಗಂಡನ್ ಜೋಡಿ. ಏ ಪ್ರೇಮಿ, ಈಗ ನನ್ ಗಂಡನ ವಿಷಯ ತೆಗೀದ ಅವಶ್ಯಕತೆ ಏನೈತಿ ನಿಂದೀಗ? ನನ್ ಗಂಡ ಕುಡೀರಿ ಯಾರು ಕುಡೀಲಿ, ಏನಾರ ಮಾಡ್ಲಿ.
ಈಗ ನಾ ಆಫ್ ಮಾಡ್ತೀನಿ ನೋಡು, ಎಷ್ಟೆಷ್ಟು ಬೇಕು ಲಗುನ್ ತಗೋರಿ, ಒಂದ್ ತಾಸು ಅಷ್ಟ ಟೈಮ್.
ಬಡ ಬಡ ತುಂಬ್ಕೊರಿ. ಗೀತಿ ಮಾತಸ್ತೇ ಏನ್ ಸರಿ ಸರಿತೇವ್? ಹಾ ತುಂಬ್ಕೊಂತೀನಿ ತುಂಬ್ಕೊಂತೀನಿ.